ಎಲ್ಲರಿಗೂ ವಂದನೆಗಳು. ಕರುನಾಡ ಐಸಿರಿ ಕಲಾ ವೇದಿಕೆಯ ಅಧ್ಯಕ್ಷಕರಾದ ಸಂಗಮೇಶ್ವರವರಿಗೆ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ ಒಂದು ಚಿತ್ರಗೀತೆಯನ್ನು ಹಾಡುತ್ತಿದ್ದೇನೆ. ಚಿತ್ರ ಮಾತು ತಪ್ಪದ ಮಗ. ಹೇ ಹೇ ಆ ಹೇ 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 ಹೇ. ಎಂಥ ಸೌಂದರ್ಯ ನೋಡು ನಮ್ಮ ಕರುನಾಡ ಬೀಡು, ಗಂಧದ ಗೂಡಿದು ಕಲೆಗಳ ತೋರಿದು, ಕನ್ನಡ ನಾಡಿದು ಚಿನ್ನದ ಮಣ್ಣಿದು. ಎಂಥ ಸೌಂದರ್ಯ ನೋಡು ನಮ್ಮ ಕರುನಾಡ ಬೀಡು. ಹರಿಯುವ ನೀರು ಹಸುರಿನ ಪೈರು ಎಲ್ಲೆಡೆ ಹಾತಾಯ ಸಿರಿಯೇ, ಹೂಗಳ ಕೆಂಪು ಮರಗಳ ಸಂಪು ಎಲ್ಲೋ ಆ ತಾಯಿ ನಗೆಯೇ. ಹರಿಯುವ ನೀರು ಹಸುರಿನ ಪೈರು ಎಲ್ಲೆಡೆ ಆ ತಾಯಿಯ ಸಿರಿಯೇ, ಹೂಗಳ ಕೆಂಪು ಮರಗಳ ಸಂಪು ಎಲ್ಲೋ ಆ ತಾಯಿ ನಗೆಯೇ. ಭಾರತ ಮಾತೆಯ ಈತನು ಕಾಂತಿಯ, ಭಾರತ ಮಾತೆಯ ಈತನು ಕಾಂತಿಯ, ಚೆಲುವನು ನೋಡುತ್ತ ನಲಿಯುತ್ತ ಮೆರೆಯುವೆನಾ. ಎಂಥ ಸೌಂದರ್ಯ ನೋಡು ನಮ್ಮ ಕರುನಾಡ ಬೀಡು. ಎಲ್ಲೇ ಇರಲಿ ಹೇಗೆ ಇರಲಿ ನಮ್ಮೂರ ಸವಿನೋಟ ಚಂದ, ಸಾವಿರ ಭಾಷೆಯ ಕಲಿತರು ಮನಕ್ಕೆ ಕನ್ನಡ ನುಡಿ ಮುತ್ತೆ ಅಂದ. ಎಲ್ಲೇ ಇರಲಿ ಹೇಗೆ ಇರಲಿ ನಮ್ಮೂರ ಸವಿನೋಟ ಚಂದ, ಸಾವಿರ ಭಾಷೆಯ ಕಲಿತರು ಮನಕ್ಕೆ ಕನ್ನಡ ನುಡಿ ಮುತ್ತೆ ಅಂದ. ಪೂರ್ವದ ಪುಣ್ಯವೋ ಪಡೆದಿದ ಭಾಗ್ಯವೋ, ಪೂರ್ವದ ಪುಣ್ಯವೋ ಪಡೆದಿದ ಭಾಗ್ಯವೋ, ಹುಟ್ಟಿದ ಪಾವನ ಕನ್ನಡ ಮಣ್ಣಲ್ಲಿನ ಎಂಥ ಸೌಂದರ್ಯ ನೋಡು ನಮ್ಮ ಕರುನಾಡ ಬೀಡು. ಗಂಧದ ಗೂಡಿದು ಕಲೆಗಳ ತೋರಿದು, ಕನ್ನಡ ನಾಡಿದು ಚಿನ್ನದ ಮಣ್ಣಿದು, ಎಂಥ ಸೌಂದರ್ಯ ನೋಡು. ಲಾ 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 ಲಾ.